Darshan Thoogudeepa ಎಲ್ಲರ ಜೊತೆಗೆ ಕಿರಿಕ್ ಮಾಡ್ಕೊಳ್ತಿದ್ರು. ಜೈಲಿಂದ ಹೊರಗೆ ಇದ್ದಂತಹ ಸಮಯದಲ್ಲೂ ಕೂಡ ಫೈಟಿಂಗ್, ಕೆಟ್ಟ ಮಾತು ಮಾಮೂಲಾಗಿದ್ವು ಅನ್ನುವಂತಹ ಆರೋಪ ಇತ್ತು. ಅದರಲ್ಲೂ ಕೂಡ darshan ತಮ್ಮ ಹೆಂಡತಿ ಕೈ ಮುರಿದು ಆಸ್ಪತ್ರೆ ಸೇರುವ ರೀತಿ ಬರೆದಿದ್ರು. ಇದೂ ಸಾಲದು ಅನ್ನುವಂತೆ ಹೆತ್ತಮ್ಮನ ಜೊತೆ, ಒಡ ಹುಟ್ಟಿದ ತಮ್ಮನ ಜೊತೆಗೂ ಕೂಡ ಗಲಾಟೆ ಮಾಡಿಕೊಂಡು ಮಾತು ಬಿಟ್ಟಿದ್ರು ಅನ್ನುವಂತಹ ಆರೋಪ ಕೂಡ ಇದೆ. ಹೀಗಿದ್ದಾಗ ಬಳ್ಳಾರಿ ಜೈಲು ಸೇರಿರುವಂತಹ darshan ಬಳ್ಳಾರಿ ಜೈಲಲ್ಲಿ ಅಮ್ಮ ಬೇಕು ಅಮ್ಮ ಬೇಕು ಅಂತ ನರಳಾಡ್ತಿದ್ದಾರೆ ನೋಡಿ, ಅಮ್ಮನಿಗಾಗಿ ಹಂಬಲಿಸ್ತಿದ್ದಾರೆ. ಹೌದು, darshan ತಮ್ಮ ಕುಟುಂಬದ ಜೊತೆಗೆ ಕೂಡ ಚೆನ್ನಾಗಿರ್ಲಿಲ್ಲ. ಹೀಗಾಗಿ ಹಲವು ವರ್ಷದಿಂದ darshan ತಮ್ಮನ ಜೊತೆ ಹಾಗೆ ಅಮ್ಮನ ಜೊತೆ ಮಾತಾಡ್ತಿರ್ಲಿಲ್ಲ. ಹೀಗಿದ್ದಾಗ darshan ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಜೈಲಿಗೆ ಸೇರಿದ ನಂತರ ಸ್ವತಃ darshan ತಮ್ಮ ದಿನಕರ್ ತೂಗುದೀಪ ಮುಂದೆ ಬಂದ್ರು. ತನ್ನ ಅಣ್ಣ darshanನ ಬೆನ್ನಿಗೆ ನಿಂತಿದ್ದ ದಿನಕರ್ ತೂಗುದೀಪ್ ಧೈರ್ಯ ಹೇಳಿದ್ರು. ಹೀಗಿದ್ದಾಗ ಸ್ವತಃ darshan ತೂಗುದೀಪ್ ತಾಯಿ ಆಗಿರುವಂತಹ ಮೀನಾ ತೂಗುದೀಪ್ ಅವರು ಕೂಡ ಕೋಪ ಬಿಟ್ಟು ಮಗನನ್ನ ನೋಡೋದಕ್ಕೆ ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರು. ಆದ್ರೆ ಈಗ ಏನಾಗಿದೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ darshanನನ್ನ ನೋಡೋದಕ್ಕೆ ಯಾಕೆ ಅವರು ಬರ್ತಿಲ್ಲ ಅನ್ನುವಂತಹ ಯಕ್ಷ ಪ್ರಶ್ನೆ ಕಾಡ್ತಿದೆ. ಇನ್ನು darshan ತೂಗುದೀಪಗೆ ಬಳ್ಳಾರಿ ಜೈಲು ಜೀವನ ಪಾಠ ಕಲಿಸಿದ ರೀತಿ ಕಾಣ್ತಿದೆ. ಯಾಕಂದ್ರೆ ಜೈಲಿಂದ ಹೊರಗೆ ಇದ್ದಾಗ ಕೋಪ ತಾಪದಲ್ಲೇ ಎಲ್ಲರ ಜೊತೆಗೂ ಜಗಳ ಮಾಡಿಕೊಂಡು ಓಡಾಡ್ತಿದ್ದಂತಹ darshan ಈಗ ನೋಡಿದ್ರೆ ಅಮ್ಮ ಬೇಕು ತಮ್ಮ ಬೇಕು ಅಂತ ಮನವಿ ಮಾಡ್ತಿದ್ದಾರೆ. ಅಲ್ಲದೆ ಧರ್ಮ ಪತ್ನಿ ಅಂದ್ರೆ ಲೀಗಲ್ ಆಗಿ ತಾಳಿ ಕಟ್ಟಿದಂತಹ ಹೆಂಡತಿಗೆ ಫೋನ್ ಕಾಲ್ ಮಾಡಿ ನನ್ನ ನೋಡೋದಕ್ಕೆ ಬಳ್ಳಾರಿ ಜೈಲಿಗೆ ಬಾ ಅಂತ ಬೇಡ್ಕೊಳ್ತಿದ್ದಾರೆ. ಇಷ್ಟೆಲ್ಲ ನಡೆದಿದ್ರು ಕೂಡ darshan ಅವರ ತಾಯಿ ಯಾಕೆ ಬರ್ತಿಲ್ಲ ಬಳ್ಳಾರಿ ಜೈಲಿಗೆ ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿದೆ. ಹೌದು, ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಮೊದಲ ದಿನದಿಂದಲೇ darshanಗೆ ನರಳಾಟ ಶುರುವಾಗಿದೆ. ಯಾಕಂದ್ರೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮಜಾ ಮಾಡಿಕೊಂಡು ಇದ್ದಂತಹ ದಾಸ darshanಗೆ ಈಗ ಬಳ್ಳಾರಿ ಜೈಲಲ್ಲಿ ಏನೂ ಸಿಗ್ತಿಲ್ಲ. ಹೀಗಿದ್ದಾಗ ಬಳ್ಳಾರಿ ಜೈಲಲ್ಲಿ darshan ಪರದಾಡ್ತಿದ್ದು ಜೈಲಿನ ಕಷ್ಟಕ್ಕೆ ನರಳಾಡ್ತಿದ್ದಾರೆ. ಇಂತಹ ಸಮಯದಲ್ಲಿ ತಮ್ಮ ತಾಯಿ ಮೀನಾ ತೂಗುದೀಪ್ ಅವರನ್ನ ನೋಡೋದಕ್ಕೆ ಕಾಯ್ತಿದ್ದಾರೆ darshan. ಹಲವು ದಿನಗಳಿಂದ ಕೂಡ darshan ಹೀಗೆ ಕಾಯ್ತಿದ್ರು. ಆದ್ರೂ darshan ಅವರನ್ನ ನೋಡೋದಕ್ಕೆ ಅವರ ಅಮ್ಮ ಮೀನು ತೂಗುದೀಪ ಮಾತ್ರ ಬಂದಿಲ್ಲ. ಹೀಗಿದ್ದಾಗ ಜೈಲಲ್ಲಿ darshan ಅಮ್ಮ ಬೇಕು ಅಮ್ಮ ಬೇಕು ಅಂತ ಹಂಬಲಿಸ್ತಿದ್ದಾರೆ. ಆದ್ರೆ ಮೀನಾ ತೂಗುದೀಪ್ ಅವರಿಗೆ ವಯಸ್ಸು ಆಗಿರುವಂತಹ ಹಿನ್ನೆಲೆ ಆರೋಗ್ಯ ಸಮಸ್ಯೆ ಕಾಡ್ತಿದೆ ಎನ್ನಲಾಗಿದೆ. ಹೀಗಾಗಿ ಅವರು ಬಳ್ಳಾರಿ ಜೈಲಿಗೆ ಬಂದಿಲ್ಲ ಅಂತ ಹೇಳಲಾಗ್ತಿದೆ ನೋಡಿ. ಇನ್ನು ಅಮ್ಮನದ್ದೇ ಚಿಂತೆಯಾಗಿದೆ darshanಗೆ. ಹೌದು, darshanಗೆ ಬೇಕಾದಂತಹ ಎಲ್ಲಾ ವಸ್ತುಗಳು ಸುಲಭವಾಗಿ ಸಿಗ್ತಿತ್ತು. ಇದರ ಜೊತೆಗೆ ವರ್ಷಕ್ಕೆ ಕನಿಷ್ಠ ಹತ್ತು ಸಾರಿ ವಿದೇಶಿ ಪ್ರವಾಸಗಳು ಕೂಡ ಹೋಗಿ ಬರ್ತಿದ್ರು ನಟ darshan. ಹೀಗಿದ್ದಾಗಲೇ ನಟ darshan ತೂಗುದೀಪ್ ಅವರಿಗೆ ಇದೀಗ ಚಿಂತೆ ಕಾಡ್ತಿದೆ. ಇಡೀ ಜಗತ್ತಿನಲ್ಲೇ ಇದನ್ನ ಅತ್ಯಂತ ಭಯಾನಕ ರೋಗ ಅಂತಾರೆ ವೈದ್ಯರು ನೋಡಿ. ಯಾಕಂದ್ರೆ ಮನುಷ್ಯನ ಮನಸ್ಸು ಮತ್ತು ದೇಹ ಎರಡನ್ನ ಕೂಡ ಒಟ್ಟಿಗೆ ಹಾಳು ಮಾಡುವಂತಹ ಶಕ್ತಿ ಇರೋದು ಚಿಂತೆ ಎಂಬ ರೋಗಕ್ಕೆ ಮಾತ್ರ.
ಈಗ darshan ತೂಗುದೀಪ್ ಕೂಡ ತಾನು ಜೈಲಿಗೆ ಬಂದಿದ್ದು ಮತ್ತು ಜೈಲಿನ ಕೋಣೆಗಳಲ್ಲಿ ವಿಲವಿಲ ಅಂತ ಒದ್ದಾಡ್ತಿರೋದು ಸೇರಿದಂತೆ ಈ ಪರಿಸ್ಥಿತಿ ನೆನಪು ಮಾಡಿಕೊಂಡು ನರಳಾಡ್ತಿದ್ದಾರೆ. ಹೀಗಾಗಿ darshan ಕೂಡ ತೂಕ ಇಳಿಸ್ಕೊಂಡು ಅವರು ತುಂಬಾ ಖರಾಬಾಗಿ ಕಾಣ್ತಿದ್ದಾರಂತೆ. ಹಾಗಾಗಿ ಎಲ್ಲರೂ ಕೂಡ darshan ಯಾಕೆ ಹೀಗಾಗಿದ್ದಾರೆ, darshan ಯಾಕೆ ಹೀಗಾಗಿದ್ದಾರೆ, ಅಮ್ಮ ಯಾಕೆ ನೋಡೋದಕ್ಕೆ ಹೋಗ್ತಿಲ್ಲ ಅನ್ನುವಂತಹ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ.